ನೋಡಿ, ಚಕ್ರನಗರದ ರೋಡಲ್ಲಿ ಬರಬೇಕಾದ್ರೆ ಇಲ್ಲಿ ಲೆಫ್ಟ್ ತಗೊಳ್ಬೇಕು ನಾವು. ಈ ಲೆಫ್ಟ್ ತಗೊಂಡ್ರೆ Savehaklu ಡ್ಯಾಮಿಗೆ ಹೋಗ್ತದೆ. ಸ್ಟ್ರೈಟ್ ಇನ್ನು ಹೋದರೆ ಚಕ್ರ ಡ್ಯಾಮಿಗೆ ಹೋಗ್ತದೆ. ಈಗ ನಾವು ಇಲ್ಲಿ ಲೆಫ್ಟ್ ತಗೊಳ್ಬೇಕು. ಫೈನಲಿ Savehaklu ಹತ್ರ ಬರ್ತಾ ಇದ್ದೇವೆ. ಇನ್ನು just 1 kilometre. Full forest route, road ಸಹ ಸರಿ ಇಲ್ಲ, ಎಲ್ಲ ಹಾಳಾಗಿದೆ, ಸರಿಯಾಗಿ ಮೇಂಟೈನ್ ಮಾಡೋದಿಲ್ಲ ಇವರು. ಈ ಸಲದ ಮಳೆಗಾಲದಲ್ಲಿ ಫುಲ್ ರೋಡ್ ಹಾಳಾಗಿದೆ. ಟೂ ವೀಲರ್ ಹೇಗಾದರೂ ಮ್ಯಾನೇಜ್ ಮಾಡ್ಬೋದು, ಫೋರ್ ವೀಲರ್ಲಿ ಬರ್ತಿದ್ರೆ ಕಷ್ಟ. ತುಂಬ ಕಡೆ ರೋಡ್ ಹಾಳಾಗಿದೆ. ಡ್ಯಾಮಿಗೆ 1 ಕಿಲೋಮೀಟರ್ ಇರುವಂಥ ಜಾಗದಲ್ಲಿ ಅಂತೂ ತುಂಬ ಹಾಳಾಗಿದೆ. ಇದುವೇ Savehaklu Dam. ಇಲ್ಲಿ ಬೋರ್ಡ್ ಉಂಟು, ಕಾಣುದಿಲ್ಲ ನೋಡಿ. ಇಲ್ಲಿ Savehaklu 0 ಅಂತ ಬರೆದಿದ್ದಾರೆ. ಸೊ ಇದುವೇ Savehaklu Dam. ಅಲ್ಲೇ ಅಪ್ಪ.
A few moments later.
ಇವಾಗ ಸ್ವಲ್ಪ ಡಿಸಪಾಯಿಂಟ್ ಆಯಿತು ನನಗೆ, ಯಾಕಂದರೆ ಅಲ್ಲಿ Dam ಇದು ವ್ಯೂ ನೋಡಿ ಬರ್ಬೋದಷ್ಟೇ, ವಿಡಿಯೋ ಮಾಡುವ ಪರ್ಮಿಷನ್ ಇಲ್ಲ ನಮಗೆ ಅಂತ ಹೇಳಿದ್ರು ಅಲ್ಲಿ. ಸೊ ಏನಾಗಿದೆ, ಅಲ್ಲಿ ಇತ್ತೀಚೆಗೆ ಯಾರೋ ಒಬ್ಬರು ಹೋಗಿ ಶೂಟ್ ಎಲ್ಲ ಮಾಡಿಕೊಂಡು ಅದೇನೋ ಕಾಂಟ್ರವರ್ಸಿ ಆಗಿದೆ ಅಂತೆ. ಹಾಗಾಗಿ ಈಗ ವಿಡಿಯೋ ಮಾಡಲಿಕ್ಕೆ ಸಹ ಪರ್ಮಿಷನ್ ಬೇಕು ಅಂತ ಹೇಳಿದ್ರು ಅಲ್ಲಿ. ನೋಡಿ, ಇದೇ ಪ್ರಾಬ್ಲಮ್ ಆಗೋದು. ಒಂದು ರೆಸ್ಪಾನ್ಸಿಬಲ್ ಸಿಟಿಸನ್ ಆಗಿ ನಾವು ಇಂಥ ಒಳ್ಳೆ ಜಾಗಕ್ಕೆ ಹೋದರೆ ಅಲ್ಲಿ ಹಾಳು ಮಾಡಬಾರ್ದು, ಅಥವಾ ಅಲ್ಲಿಂದ ಅಲ್ಲಿಗೆ ನಾವು ಒಳ್ಳೇದೇನಾದರೂ ಮಾಡಬೇಕು, ಇಲ್ಲದಿದ್ದರೆ ಸುಮ್ಮನೆ ನೋಡಿಕೊಂಡು ಬರಬೇಕು. ಅದು ಬಿಟ್ಟು ಅಲ್ಲಿ ಏನಾದರೂ ಮಾಡಿ ಪ್ರಾಬ್ಲಮ್ ಕ್ರಿಯೇಟ್ ಮಾಡಿ, ಇವಾಗ ನಮ್ಮಂಥ ಸರಿಯಾಗಿ ಇರೋರ್ಗೂ ಅಲ್ಲಿ ಹೋಗಿದ್ರೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಸೊ ಅದಕ್ಕೆ ನಾವು ಅಲ್ಲಿ ಒಂದು 10 ನಿಮಿಷ ಇದ್ವಿ, ಎಲ್ಲ ಡ್ಯಾಮಿದು ವ್ಯೂ ಎಲ್ಲ ನೋಡಿದ್ವಿ. ನಾನು ನಿಮಗೆ ಆ ಡ್ಯಾಮಿದು ವಿಡಿಯೋ ಹಾಕ್ತೇನೆ, ಬೇರೆ ಯೂಟ್ಯೂಬಲ್ಲಿ ಕೂಡ ಉಂಟು ಈ ಡ್ಯಾಮಿನ ವಿಡಿಯೋ. ಸೊ ಅದನ್ನು ನಿಮಗೆ ಹಾಕ್ತೇನೆ ನಾನು. ಈ Savehaklu ಮತ್ತು ಚಕ್ರ ಎರಡೂ ಹಳ್ಳ ಕೂಡ ರಿಸರ್ವೈರ್ ಆಗಿ ಗೌರ್ಮೆಂಟ್ ಮಾಡಿದ್ದು. Dam ಕಟ್ಟಿ ಇಲ್ಲಿಗೆ ಬೀಳುವ ಮಳೆ ನೀರನ್ನು ರಿಸರ್ವ್ ಮಾಡಿ ಬೇಕಾಗುವಾಗ ಶರಾವತಿಗೆ ಕಳಿಸುವುದು. ಸೊ ಇದು ಗೌರ್ಮೆಂಟ್ನ ಎಲೆಕ್ಟ್ರಿಸಿಟಿ ಪ್ರಾಜೆಕ್ಟ್ ಹಾಗೆ ಹೇಳಿದ್ರಲ್ಲಿ ಫಾರೆಸ್ಟ್ ಆಫೀಸರ್. ಅದಲ್ಲದೆ ನೀವು ಪರ್ಮಿಷನ್ ತಕೊಂಡು ಬನ್ನಿ ವಿಡಿಯೋ ಮಾಡಲಿಕ್ಕೆ, ನಾನು ಅಲೋ ಮಾಡ್ತೇನೆ ಅಂತ ಹೇಳಿದ್ದಾರೆ. ಬಟ್ ನಾವು ಇನ್ನು ವಾಪಸ್ಸು ಅಲ್ಲಿ ಮಾಸ್ತಿಕಟ್ಟೆಗೆ ಹೋಗಿ ಪರ್ಮಿಷನ್ ಕೇಳಿ ಇಲ್ಲಿಗೆ ಬಂದು ವಿಡಿಯೋ ಮಾಡೋದಕ್ಕಿಂತ ನಾವು ನಮ್ಮ ಕಣ್ಣಲ್ಲಿ ಫುಲ್ಲು ನೋಡಿದ್ದೇವೆ, ಕಣ್ತುಂಬ ಡ್ಯಾಮ್ನ ವ್ಯೂ ನೋಡಿದ್ವಿ. ಸೊ ನಿಮಗೆ ಡಿಸಪಾಯಿಂಟ್ ಆಗಬಾರ್ದು ಅಂತೇಳಿ ನಾನು ವಿಡಿಯೋ ಹಾಕ್ತೇನೆ. ಆಮೇಲೆ ಇಲ್ಲಿಂದ ನಾವೀಗ ಮೋಸ್ಟ್ಲಿ ಬಿದನೂರು ನಗರ ಅಂತ ಕರಿತೇವೆ, ಅಲ್ಲಿಗೆ ಹೋಗ್ತೇವೆ. ಅಲ್ಲಿ ಮೋಸ್ಟ್ಲಿ ಊಟಕ್ಕೆ ಅಲ್ಲಿಗೆ ಹೋಗ್ಬೇಕಂತ. ಈಗ ಟೈಮು 12 ಆಗ್ತಾ ಬಂತು. ಸೊ ನಗರ ರೀಚ್ ಆದ ನಂತರ ಒಂದ ಊಟ ಮಾಡೋದು, ಊಟ ಆಗಿ ನಗರ ಕೋಟೆ ಅಂತ ಒಂದುಂಟು, ನಗರ ಕೋಟೆ ನೋಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಅದಾದ ಮೇಲೆ ದೇವಗಂಗೆ ಕೊಳ ಅಂತ ಒಂದು ಪ್ಲೇಸ್ ಉಂಟು, ದೇವಗಂಗೆ ಕೊಳ ಅಂತ, ಅದು ಕೂಡ ಚಂದ ಪ್ಲೇಸು. ಸೊ ಅಲ್ಲಿಗೆ ಸಹ ವಿಸಿಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ. ಸೊ ಇವಾಗ ಚಕ್ರ ಡ್ಯಾಮನ್ನು ನಾವು ಸ್ಕಿಪ್ ಮಾಡ್ತಾ ಇದ್ದೇವೆ, ಯಾಕಂದರೆ ಅಲ್ಲಿ ಚಕ್ರ ಡ್ಯಾಮಲ್ಲಿ ಕೂಡ ನಿಮಗೆ ನೀರು ಕಡಿಮೆ ಉಂಟು, ಹಾಗೆ ವಿಡಿಯೋ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ. ಸೊ ಅಲ್ಲಿಗೆ ರೋಡು ಕೂಡ ಸರಿ ಇಲ್ಲ. ಸೊ ಹಾಗಾಗಿ ಆ ಪ್ಲೇಸನ್ನು ಒಂದು ಸ್ಕಿಪ್ ಮಾಡ್ತಾ ಇದ್ದೇವೆ. ಓಕೆ, ಇವಾಗ ನಗರಕ್ಕೆ ಹೋಗುವ. ಇವಾಗ ನಾವು ನಗರ ರೀಚ್ ಆಗಿದ್ದೇವೆ. ಇಲ್ಲಿ ಈಗ 12:30 ಆಗಿದೆ. ಹಾಗೆ ಇಲ್ಲೇ ಊಟ ಮಾಡಿಕೊಂಡೇ ಮುಂದೆ ಫೋರ್ಟಿಗೆ ಹೋಗುವಂತ ಪ್ಲ್ಯಾನ್. ಊಟ ಮಾಡಿ ಲಾಗ್ ಕಂಟಿನ್ಯೂ ಮಾಡುವ. ನೋಡಿ, ಇದುವೇ ರೈಟ್ ಸೈಡಲ್ಲಿ ಇರುವುದೇ ನಗರ Fort. ಇಲ್ಲಿಗೆ ನಾವು ಮತ್ತೆ ಹೋಗುದು.
A few moments later.
Guys, ಇಲ್ಲಿ ಈಗ ನಗರ ಬಸ್ ಸ್ಟ್ಯಾಂಡಲ್ಲಿ ಹೋಟೆಲ್ ಶಬರಿ ಅಂತ, ಅಲ್ಲಿ ನಮ್ಮದು ಊಟ ಆಯಿತು. ಟೋಟಲ್ 140 ರುಪೀಸ್ ತಗೊಂಡ್ರು ಅವರು ಊಟಕ್ಕೆ. ಒಂದು ಊಟಕ್ಕೆ 70 ರೂಪಾಯಿ ಅಂತೆ. ಸೊ ಇನ್ನಿವಾಗ ಇಲ್ಲಿಂದ ನಗರ ಫೋರ್ಟಿಗೆ ಹೋಗಬೇಕು. ಸೊ ಗೈಸ್, ನಾವಲ್ಲಿ ಬೈಕ್ ಪಾರ್ಕ್ ಮಾಡಿ ಇವಾಗ ನಗರ ಫೋರ್ಟ್ಗೆ ಎಂಟ್ರಿ ಆಗ್ತಿದ್ದೇವೆ. ಇಲ್ಲಿ ಟೈಮಿಂಗ್ಸು 5:30ಗೆ ಲಾಸ್ಟ್ ಅಂತೆ. ಸೊ ಪಾರ್ಕಿಂಗಿಗೆ ಫೀಸ್ ಉಂಟು, ಬಟ್ Fort ಎಂಟ್ರಿಗೆ ಫೀಸ್ ಇಲ್ಲ. ಬನ್ನಿ ಒಳಗಡೆ ಹೋಗಿ ಹೇಗುಂಟು ಈ Fort ಅಂತ ನೋಡಿ ಬರುವ.